ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಶೇಂಗಾದ ಹೋಳ್ಗೆ ಮಾಡಾಕತ್ತೀನಿ. ಹೆಂಗೆ ಮಾಡೋಣ ಅಂತ ನೋಡೋಣ ಬನ್ನಿರಿ. ಇದಕ್ಕೆ ನಾನು ಅರ್ಧ ಕಿಲೋ ಮೈದಾ ಹಿಟ್ಟು, ಪಾವು ಕಿಲೋ ಚಿರೋಟಿ ರವೆ ತೊಗೊಂಡೇನಿ. ಎರಡನ್ನು ಸೋದಿಸ್ಕೊಂಡು ಒಂದು ಚಿಟಿಕೆ ಉಪ್ಪು, 2 ಸ್ಪೂನ್ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಒಂದು ಲೋಟ ನೀರು ತೊಗೊಂಡೇನಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದೆಷ್ಟು ನೀರು ಹಿಡಿತೈತಿ ಅಷ್ಟು ಪೂರಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು. ಇದನ್ನು ಕಲಸಿ ಒಂದು ತಾಸರ ಬಿಡಬೇಕು, ನೆನಿಬೇಕು. ಇದು ಒಂದು ತಾಸು ಬಿಟ್ಟರೆ ಅದು ಚಲೋ ಹೋಳ್ಗೆ ಬರ್ತಾವೆ. ಕಲಸಿಟ್ಬಿಟ್ರೆ ಉಳ್ಕಿದ್ದು ರೆಡಿ ಮಾಡ್ಕೊಳ್ಳೋದ್ರಾಗ ಇದು ನೆಂದು ಬಿಟ್ಟಿರ್ತೈತಿ. ಈಗ ಶೇಂಗಾ ಹುರ್ಕೊಳ್ಳೋಣ. ನಾವು 1 ಕಿಲೋ ಶೇಂಗಾ ತೊಗೊಂಡೀನಿ. ಅದ್ರಾಗ 4 ಭಾಗ ಮಾಡಿ ಸ್ವಲ್ಪ ಸ್ವಲ್ಪ ಹಾಕಿ ಮೀಡಿಯಮ್ ಫ್ಲೇಮ್ನಾಗ ನೀಟಾಗಿ ಹುರ್ಕೋಬೇಕು ರೀ. ಕೈಯಾಡ್ಸ್ಕೊತಾನೆ ಇರ್ಬೇಕು ಇದನ್ನು. ಈ ಥರ ಆಗಿರ್ಬೇಕು ಶೇಂಗಾ ಕಾಳು. ಈಗ ಒಂದು 100 ಗ್ರಾಮ್ ಎಳ್ಳು ತೊಗೊಂಡೀನಿ, ಅದನ್ನು ಕೂಡ ಹುರ್ಕೋತೀನಿ. ಬಿಳಿ ಎಳ್ಳು. ಚಟಪಟ ಚಟಪಟ ಅನ್ನಕತ್ತೈತಿ. ಇದು ನೋಡಿರಿ ಕೆಂಪಗಾಗಿರ್ಬೇಕು, ಉಬ್ಬಕತ್ತಾವು ಇವು. ಶೇಂಗಾ ಕಾಳು ಸ್ವಲ್ಪ ಹಾಕಿ ನೀಟಾಗಿ ಹುರ್ಕೋಬೇಕು. ಸರಿ ಹುರಿದಿಲ್ಲ ಅಂದರೆ ಶೇಂಗಾ ಹೋಳ್ಗೆ ಸರಿ ಬರೋಂಗಿಲ್ಲ. ಕೈಯಾಡ್ಸ್ಕೊತಾನೆ ಇರಬೇಕು. ಒಂದು ಸೈಡ್ ಹೊತ್ತೋದು ಒಂದು ಸೈಡ್ ಹಸಿ ಇರೋದು ಇದ್ದರೆ ಹೋಳ್ಗೆ ರುಚಿ ಆಗೋಂಗಿಲ್ಲ. ನೋಡಿರಿ ಈ ಥರ ಆಗಿರ್ಬೇಕು. ಈಗ ಶೇಂಗಾ ಕಾಳು ತಣ್ಣಗಾಗೈತಿ. ಇದನ್ನು ಸಿಪ್ಪೆ ಬಿಚ್ಚೋದು ಒಂದು ವಿಧಾನ ಹೇಳ್ತೇನೆ ನೋಡಿರಿ ನಾನು. ಸ್ವಲ್ಪ ಇದ್ದರೆ ಕೈಲೇನ ಮಾಡ್ಕೋಬೋದು. ಈಗ ಭಾಳ ಅದಾವಲ್ಲ, ಅದಕ್ಕೆ ನಾನು ಒಂದು ಕಾಟನ್ ಚೀಲದಾಗ ಹಾಕಿ ಅಥವಾ ಯಾವುದೋ ಒಂದು ಕೈ ಚೀಲದಾಗ ಗಟ್ಟಿಂದ ಇದ್ದಿದ್ರಾಗ ಹಾಕಿ ಈ ಥರ ಬಡಿದ್ಬಿಟ್ರೆ ನೀಟಾಗಿ ಹುರಿದಿದ್ರೆ ಪಟ್ನ ಬಿಚ್ಚೇ ಬಿಡ್ತಾವ್ರಿ ಅವು. ಇದೊಂದು 2 ನಿಮಿಷದಾಗ ನನ್ನ ಕೆಲಸ ಆಗಿಬಿಡ್ತು. ನಾನು ನಮ್ಮ ಕೈಲೇ ಮಾಡ್ಕೋತ ಕೂತ್ರೆ ಒಂದು 10 ನಿಮಿಷ 15 ನಿಮಿಷ ಬೇಕಾಗಿತ್ತು. ಈ ಥರನೂ ನಾವು ಮನ್ಯಾಗ ಒಂದೊಂದು ಟ್ರಿಕ್ಸ್ ಉಪಯೋಗಿಸಿ ಬೇಗ ಆಗಂಥ ಕೆಲಸಗಳನ್ನು ನಾವು ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಸ್ವಲ್ಪ ಮರಕ್ಕೆ ಹಾಕಿ ನಾನು ಕೇರ್ಕೊಂಡು ಕ್ಲೀನ್ ಮಾಡ್ಕೋತೀನಿ. ಈಗ ನಾನೀಗ 1 ಕಿಲೋ ಶೇಂಗಾಕಾಳು, 100 ಗ್ರಾಮ್ ಎಳ್ಳು, ಇದಕ್ಕೆ ನಾನು 3/4 ಕಿಲೋ ಬೆಲ್ಲ ತೊಗೊಂಡೀನಿ. ಇಷ್ಟೊಂದು ಸೇರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು 10 ಏಲಕ್ಕಿ, 20 ಲವಂಗ ತೊಗೊಂಡೀನಿ. ಏಲಕ್ಕಿ ಸಿಪ್ಪೆ ಬಿಡಿಸಿ ಹಾಕೋತೀನಿ. ಇದನ್ನು ಸ್ವಲ್ಪ ಸ್ವಲ್ಪ ಜಾರಿಗೆ ಹಾಕ್ಕೊಂಡು ಈಗ ತರಿ ತರಿಯಾಗಿ ಮಿಕ್ಸರ್ ಮಾಡ್ಕೊಳ್ಳೋಣ. ಈ ಥರ ಬ್ಯಾಳಿನೂ ಇರಬಾರ್ದು, ಸಣ್ಣ ಕಪ್ಪಿ ಇದ್ದರೆ ಬಾಯಾಗ ಬಂದಾಗ ಹೋಳ್ಗೆ ರುಚಿ ಹತ್ತಾವು. ಹಾಗಾಗಿ ನಾನು ಸ್ವಲ್ಪ ತರಿ ತರಿ ಮಾಡ್ಕೊಂಡೀನಿ. ಈ ಥರ ಇಷ್ಟೂ ಶೇಂಗಾನು ನಾನು ಮಿಕ್ಸರ್ ಮಾಡಿ ಇಟ್ಕೊತೀನಿ. ಈಗ ಎಳ್ಳನ್ನು ಕೂಡ ನಾನೀಗ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊತೀನಿ. ಈಗ ನೋಡಿರಿ, ಎಲ್ಲ ಕೂಡಿಸಿ ಇದನ್ನು ಹೂರಣ ಮಾಡ್ಕೊಳ್ಳೋಣ. ಇದು ನೀರು ಭಾಳ ಹಿಡೋಂಗಿಲ್ಲ, ಅದು ಬೆಲ್ಲ ಇರ್ತೈತಲ್ಲ, ಅದು ಸ್ವಲ್ಪ ನೀರು ಬಿಡ್ತೈತಿ, ಮೆಲ್ಟ್ ಆಗಿಬಿಡ್ತೈತೆ ಅದು. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು, ಒಂದು ಸ್ವಲ್ಪ ನೀರು ಹಾಕಿದರೆ ತೆಳ್ಳಗಾಗಿ ಬಿಡ್ತೈತಿ, ಆಮೇಲೆ ಏನೂ ಮಾಡೋಕ್ಕಾಗಲ್ಲ. ನೀರು ಹಾಕುವಾಗ ಸ್ವಲ್ಪ ಸ್ವಲ್ಪ ಹಾಕಿ ಸ್ವಲ್ಪ ಸ್ವಲ್ಪ ಹಾಕೋತನ ಕಲಸ್ಬೇಕು. ಇದಿಷ್ಟು ಹಿಟ್ಟು ಒಂದು ಕಪ್ ನೀರು ಹಿಡ್ದೈತಿ ನೋಡಿರಿ ಈ ಥರ. ಅದಕ್ಕೆ ಅಂತೂ ಮಿಕ್ಕಿ ಸ್ವಲ್ಪ ಮೆತ್ತಗೈತಿ ಅಂದ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಆಮೇಲೆ ಸ್ವಲ್ಪ ಗಟ್ಟಿ ಆಕೈತೆ ಅದು ಶೇಂಗಾದ್ದು. ಈಗ ಹೋಳ್ಗೆ ಮಾಡ್ಕೊಳ್ಳೋಣ. ಮ್ಯಾಗಿಂದ ನಾ ಏನು ಮೈದಾ ಮತ್ತು ಚಿರೋಟಿ ರವೆ ಕಲಸಿದ್ನಲ್ಲ, ಅದನ್ನು ಸ್ವಲ್ಪ ತೊಗೊಂಡು ಚಿಕ್ಕದಾಗಿ ಉದ್ಕೋಬೇಕು. ನಮ್ಗೆ ಯಾವ ಸೈಜ್ ಬೇಕು ಆ ಸೈಜಿಗೆ ಮಾಡ್ಕೋಬೇಕು. ಈಗ ಹೂರಣ ತೊಗೊಂಡು ಸ್ಟಫಿಂಗ್ ಮಾಡ್ಕೋತೀನಿ. ಈಗ ನೋಡಿರಿ, ಈಗ ಮ್ಯಾಲೆ ಹಿಂಗೆ ಬಂದತ್ತೆಲ್ಲ ಕಣಕ ಇದನ್ನು ತೆಗೆದು ಬಿಡೋಣ. ಇದನ್ನು ಉದ್ಕೋಬೋದು. ನೀವು ಎಷ್ಟು ತೆಳಗೆ ಉದ್ದಿದ್ರೂ ಏನು ತೊಂದರೆ ಇಲ್ಲ, ಆಕೈತಿ. ಒಬ್ಬೊಬ್ರು ದಪ್ಪಗೆ ಇಷ್ಟಪಡ್ತಾರೆ, ಒಬ್ಬರು ತೆಳಗೆ ಇಷ್ಟಪಡ್ತಾರೆ. ನಿಮ್ಗೆ ಯಾವ ಥರ ಬೇಕು ಆ ಥರ ಉದ್ಕೊಂಡು. ಯೂಶ್ವಲಿ ಶೇಂಗಾದ ಹೋಳ್ಗೆ ಚಿಕ್ಕ ಚಿಕ್ಕವ ಮಾಡ್ತೈತಿ, ಹೂರ್ಣದ ಹೋಳ್ಗೆ ಹೆಂಗೆ ದೊಡ್ಡವಲ್ಲ. ಇದು ನೋಡಿ, ಹದ ಕರೆಕ್ಟ್ ಇತ್ತಂದ್ರೆ ಕಣಕ್ಕೆ ಒತ್ತಟ್ಟೆ ಹೂರ್ಣ ತಟ್ಟೆ ಆಗಂಗಿಲ್ಲ. ನೀಟಾಗಿ ಎಲ್ಲಿನೂ ಕಣಕ್ಕೆ ಬಂದಿಲ್ಲ ನನಗೆ, ಚಲೋತ್ನಾಗ ಬಂದವು. ಈ ಥರ ಮಾಡಿ ಇಟ್ಕೋಬೇಕು. ಶೇಂಗಾದ ಹೋಳ್ಗೆ ನೋಡಿರಿ, ಯೂಶ್ವಲಿ ಇದು 15-20 ದಿವಸ ಕೆಡಂಗಿಲ್ಲ. ಇದ್ರಾಗ ಶೇಂಗಾ ಬೆಲ್ಲ ಆರೋಗ್ಯಕ್ಕೂ ಚಲೋ, ವಿಟಾಮಿನ್ನು ಪ್ರೋಟೀನು ಇರೋದ್ರಿಂದ ಎಲ್ಲರೂ ತಿನ್ಬೋದು ಇದನ್ನು. ಆಮೇಲೆ ಎಲ್ಲರ ಜರ್ನಿಗೆ ಹೊಂಟಾಗ ಅಲ್ಲಿ ದಾರ್ಯಾಗ ತಿನ್ಲಿಕ್ಕೆ ಹಸಿವಾದಾಗ ಮಕ್ಕಳಿಗೆಲ್ಲ ಭಾಳ ಅನುಕೂಲ ಆಕತಿ. ಮಾಡೋದು ಕೂಡ ಈಸಿ, ಒಬ್ಬೊಬ್ಬರೇ ಮಾಡ್ಬೋದು ಇದನ್ನು. ಕರ್ಚಿಕಾಯಿ ಸುರುಳಿ ಹೋಳ್ಗೆ ಮಾಡೋಕತ್ರ 2-3 ಜನ ಬೇಕಾಗ್ತತಿ, ಇದಕ್ಕೆ ಒಬ್ಬರನ್ನ ಮಾಡ್ಕೋಬೋದು. ಹಾಗಾಗಿ ಇದನ್ನು ಪದೇ ಪದೇ ಮಾಡ್ಕೋಬೋದು. ಈಗ ನೋಡಿರಿ, ಇವನ್ನ ಬೇಯಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮ್ನಾಗ ನಾನು ತವಾ ಕಾಸಿಟ್ಕೊಂಡೀನಿ. ಬೇಯ್ಸಾಕೆ ಎಣ್ಣೆ ತುಪ್ಪ ಏನೂ ಹಾಕಬೇಕಾಗಿಲ್ಲ, ಇದು ಎಣ್ಣೆ ಉಪಯೋಗಿಸೋ ಐಟಮ್ ಅಲ್ಲ. ಆಮೇಲೆ ಇನ್ನೊಂದು ಥರನೂ ತುಂಬೋದು, ಹೋಳು ಮಾಡ್ಬೋದು ಇದನ್ನು. ಅದನ್ನು ಕೂಡ ಈಗ ನಾನು ತೋರಿಸ್ತೇನೆ. ಈಗ ನೀಟಾಗಿ ಎರಡು ಸೈಡು ಅದು ಕಣಕ ಬೇಯಂಗೆ ಹಿಂಗೆ ಚಿಕ್ಕಿ ಕುಂದ್ರಂಗೆ ಬೇಯಿಸ್ಕೋಬೇಕು ಇದನ್ನು.
ಈಗ ನೋಡಿರಿ, ಇನ್ನೊಂದು ಥರ ಹೇಳಿದ್ನೆಲ್ಲ ಅಂದ್ನೆಲ್ಲ, ಆ ಥರನೂ ಮಾಡೋಣ. ಈಗ ಸ್ವಲ್ಪ ಒಂದು ಕಣಕ ತೊಗೊಂಡು ಅದನ್ನು ಉದ್ಕೊಳ್ಳೋಣ. ಈಗ ಅದೇನು ಒಳಗೆ ನಾನು ನೀರು ಹಾಕಿ ಹೂರಣ ಮಾಡಿದ್ನೆಲ್ಲ, ಈಗ ಅದನ್ನು ಸುಮ್ಮನೆ ಇಟ್ಟೆ ನಾನು ಪೌಡರ್ನ, ನೀರು ಹೂರಣ ಮಾಡ್ಕೊಂಡಿಲ್ಲ. ಈಗ ಅದನ್ನು ಒಂದೂವರೆ ಚಮಚ ಹಾಕಿ ತುಂಬ್ಕೊಳ್ಳೋಣ ಇದನ್ನು. ಇದನ್ನು ಕೂಡ ಮ್ಯಾಲೆ ಬಂದಂಥ ಕಣಕನ ತೆಗೆದು ಉದ್ದುಕೊಂಡು ಇದನ್ನು ಕೂಡ ಅದ ಎಷ್ಟು ಆಗಲ್ಲಿ ಉದ್ದಿದ್ವಲ್ಲ ಹಾಗೆ ಉದ್ದಿ ಬೇಯಿಸ್ಕೊಳ್ಳೋದು. ಈಗ ನೋಡಿರಿ, ಇದು ನೀಟಾಗಿ ಅದನ್ನು ಎಷ್ಟು ತೆಳ್ಳಗಿಲ್ಲ. ಈ ಥರ ಮಾಡಿಟ್ಕೊಂಡ್ರೆ ಶೇಂಗಾದ ಹೋಳ್ಗೆ ಚಲೋ ಅನ್ನಿಸ್ತಾವೆ. ಎಣ್ಣೆ ಐಟಮ್ ಮಾಡಿದ್ರೆ ಎಣ್ಣೆ ಸರಿ ಇರಂಗಿಲ್ಲ, ತಿನ್ನಬಾರ್ದು ಅಂತ ಹಿಂಗೆಲ್ಲ ಅಂತಾರಲ್ಲ, ಇದ್ರಾಗ ಎಣ್ಣೆದೇನೂ ಇಲ್ಲ. ಇದು ಭಾಳ ಹೆಲ್ದಿ ಫುಡ್ಡು, ಎಲ್ಲರೂ ತಿನ್ಬೋದು. ಮಕ್ಕಳಂತೂ ಇಷ್ಟಪಟ್ಟು ಆಟಾಡ್ಕೋತ ತಿಂತಿರ್ತಾರೆ. ಹಿಂಗೆ ಮಾಡಿಡ್ರಿ, ನೀವು ಮನ್ಯಾಗ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಹಿಂಗೆ ನೋಡಿರಿ, ರೆಡಿ ಆಗ್ಯಾವು. ಹಿಂಗೆ ತಣ್ಣಗಾಗಿಂದ ಡಬ್ಬೆ ತುಂಬಿಟ್ಕೊಂಡ್ರೆ ಶೇಂಗಾದ ಹೋಳ್ಗೆ ಒಂದು 15-20 ದಿವಸ ತಿನ್ಬೋದು. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ.